ಅಸ್ಸಲಾಮು ಅಲೈಕುಂ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಮನುಷ್ಯನು ಮಲಗಿದಾಗ ಶೈತಾನನು ಕೂದಲುಗಳಲ್ಲಿ ಮೂರು ಗಂಟುಗಳನ್ನು ಹಾಕುತ್ತಾನೆ ಎಂದು ಹೇಳಿದರು. ಆ ಮೂರು ಗಂಟುಗಳು ಮನುಷ್ಯ ಮುಂಜಾನೆ ಪ್ರಾರ್ಥನೆಯೊಂದಿಗೆ, ಅಂದರೆ ಮುಂಜಾನೆಯ ಪ್ರಾರ್ಥನೆಗೆ ಎದ್ದೊಳಬೇಕಾದರೆ ಅವನು ತಟ್ಟಿ ತಟ್ಟಿ ಮಲಗಿಸುತ್ತಾನೆ. ಇನ್ನು ರಾತ್ರಿ ಬಹಳ ಇದೆ, ಮಲಗು, ಮುಂಜಾನೆಯ ಸಮಯ, ಇಬ್ಬನಿ ಇದೆ, ಚಳಿಯಾಗುತ್ತಿದೆ, ಹೊದ್ದಿ ಮಲಗಿಬಿಡು ಎಂದು ಅವನು ನಮ್ಮನ್ನು ಪ್ರೇರೇಪಿಸುತ್ತಾನೆ. ಆದರೆ ಒಬ್ಬ ಮನುಷ್ಯ ಮುಂಜಾನೆ ಎದ್ದ ತಕ್ಷಣವೇ ಅವನ ಒಂದು ಗಂಟು ತೆರೆಯುತ್ತದೆ. ಅವನು ಹೋಗಿ ಅಂಗಸ್ನಾನ ಮಾಡಿದಾಗ, ಅಂದರೆ ವಜು ಮಾಡಿದಾಗ, ಅವನ ಎರಡನೆಯ ಗಂಟು ಸಹ ತೆರೆಯುತ್ತದೆ. ಅವನು ಬಂದು ದೈವ ಪ್ರಾರ್ಥನೆಯನ್ನು ಮಾಡಿ, ಪ್ರಾರ್ಥನೆಯ ಮಾಡಿದ ತಕ್ಷಣವೇ ಅವನ ಮೂರು ಗಂಟು ಸಹ ಬಿಚ್ಚುತ್ತವೆ, ತೆರೆದು ಬಿಡುತ್ತವೆ. ಆದ್ದರಿಂದ ಮನುಷ್ಯನು ಮುಂಜಾನೆ ಪ್ರಾರ್ಥನೆಗೆ ಎದ್ದೇಳುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಅದು ಕಡ್ಡಾಯವಾಗಿದೆ, ಅಭ್ಯಾಸ ಅಲ್ಲ. ಆ ಐದು ಹೊತ್ತಿನ ಪ್ರಾರ್ಥನೆಗಳು ಕಡ್ಡಾಯವಾಗಿದೆ. ಆದರೆ ನಾವು ಮುಂಜಾನೆಯ ಪ್ರಾರ್ಥನೆಯಲ್ಲಿ ಮಲಗಿರುತ್ತೇವೆ. ಆದ್ದರಿಂದ ನಾವು ಮುಂಜಾನೆ ನಮ್ಮ ಹಾಸಿಗೆಗಳನ್ನು ಬಿಟ್ಟು ಎದ್ದು ಬಂದು ಆ ದೇವನ ಪ್ರಾರ್ಥನೆಯನ್ನು, ಆರಾಧನೆಯನ್ನು ಮಾಡಿದರೆ ನಾವು ಶಾಶ್ವತವಾಗಿ ಅಂದು ಆ ಸೃಷ್ಟಿಕರ್ತನ ಹಿಡಿತದಲ್ಲಿರುತ್ತೇವೆ, ಶೈತಾನ ಹಿಡಿತದಲ್ಲಿ ನಾವು ಇರುವುದಿಲ್ಲ. ಆದ್ದರಿಂದ ಬನ್ನಿ, ನಾವು ನಮ್ಮ ಹಾಸಿಗೆಗಳನ್ನು ಬಿಟ್ಟು ಮುಂಜಾನೆಯ ಪ್ರಾರ್ಥನೆಯೊಂದಿಗೆ ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಆರಂಭಿಸೋಣ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ.